ಓಂ ನಮಃ ಶಿವಾಯ್. ಸಂಯಮವಾಣಿ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಡಾಕ್ಟರ್ ಧನ್ವಂತರಿ ಎಸ್ ಒಡೆಯರ್. ಭಾರತೀಯ ತತ್ವಶಾಸ್ತ್ರಗಳಲ್ಲಿ ಷಡ್ದರ್ಶನಗಳಿಗೆ ಮಹತ್ವದ ಸ್ಥಾನವಿರುವುದು. ಯೋಗ ದರ್ಶನ 6 ದರ್ಶನಗಳಲ್ಲಿ ಒಂದಾಗಿದ್ದು, ಪಾತಂಜಲ ಯೋಗ ಸೂತ್ರದಲ್ಲಿ ಒಟ್ಟು 196 ಸೂತ್ರಗಳಿದ್ದು, ಸಮಾಧಿಪಾದ, ಸಾಧನಪಾದ, ವಿಭೂತಿಪಾದ ಮತ್ತು ಕೈವಲ್ಯಪಾದ ಎಂಬ 4 ಪಾದಗಳಲ್ಲಿ ಈ ಸೂತ್ರವನ್ನು ವಿವರಿಸಲಾಗುವುದು. ಮೊದಲನೆಯ ಪಾದವಾದ ಸಮಾಧಿಪಾದದಲ್ಲಿ ಯೋಗದ ಬಗ್ಗೆ ವಿವರಣೆ ಇದ್ದು, ಯೋಗವೆಂದರೆ ಚಿತ್ತವೃತ್ತಿಗಳ ನಿರೋಧ ಎಂದು ಹೇಳಿರುವುದು. ಯೋಗ ಚಿತ್ತ ವೃತ್ತಿ ನಿರೋಧ. ಈ ಚಿತ್ತದ ವೃತ್ತಿಗಳ ನಿರೋಧವನ್ನು ಮಾಡಲು ಸಾಧನಾ ಪಾದದಲ್ಲಿ ಯೋಗಾಂಗಗಳ ವರ್ಣನೆ ಇರುವುದು. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎಂಬ 8 ಮೆಟ್ಟಿಲುಗಳು ಈ ವೃತ್ತಿಗಳ ನಿರೋಧಕ್ಕೆ ಸಹಾಯಕಾರಿಯಾಗುವುದು. ಜೊತೆಯಲ್ಲಿ ಸಾಧನಾ ಪಾದದಲ್ಲಿ ಕ್ರಿಯಾ ಯೋಗದ ಬಗ್ಗೆ ಕೂಡ ಮಾಹಿತಿ ಇದ್ದು, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಎಂಬ ಕ್ರಿಯೆಗಳನ್ನು ಅಳವಡಿಸಿಕೊಳ್ಳುವುದರಿಂದ ಚಿತ್ತ ವೃತ್ತಿಗಳ ನಿರೋಧ ಸಾಧ್ಯ. ದೃಷ್ಟ ಅಥವಾ ಆತ್ಮನು ಸ್ವಭಾವತಃ ಶುದ್ಧನೂ ಚಿನ್ಮಾತ್ರನೂ ಆಗಿರುವನು. ಆತ್ಮನಿಗೆ ಅತ್ಯಂತ ಸಮೀಪವಾಗಿ ಸತ್ವಗುಣ ಇರುವುದು. ಈ ಸತ್ವಗುಣಕ್ಕೆ ಕಾರಣ ಶರೀರವೆಂದು ಇಲ್ಲವೇ ವಿಜ್ಞಾನಮಯ ಕೋಶವೆಂದು ಹೇಳಲಾಗುವುದು. ನಿದ್ರೆಯಿಂದ ಏಳುವಾಗ ಈ ದೇಹವೇ ದೇಹಿ ಎಂದು ಭಾಸವಾಗುವಂತೆ ವೃತ್ತಿಗಳಿಗೆ ಮಾರು ಹೋಗುವುದರಿಂದ ಕಾರಣ ಶರೀರವೇ ಅರ್ಥಾತ್ ಸತ್ವಗುಣವೇ ಆತ್ಮನೆಂದು ಭಾಸವಾಗುತ್ತದೆ. ಸತ್ವಾದಿ ವಸ್ತುಗಳನುಸಾರವಾಗಿ ವಿಷಯಗಳಲ್ಲಿ 4 ಭಾಗಗಳಾಗುತ್ತವೆ. ಅವುಗಳ ವಿಭಾಗಗಳಿಗೆ ಅನುಗುಣವಾಗಿಯೇ ವಿಜ್ಞಾನಮಯ, ಮನೋಮಯ, ಪ್ರಾಣಮಯ ಹಾಗೂ ಅನ್ನಮಯ ಕೋಶಗಳೆಂಬ 4 ಕೋಶಗಳು ಉಂಟಾಗುತ್ತವೆ. ಯೋಗಾಂಗಗಳ ಅನುಷ್ಠಾನದಿಂದ ಜ್ಞಾನೋದಯವಾಗಿ ಈ ಚತುರ್ವಿಧ ಶರೀರಗಳ ಮಲವು ಕ್ಷಯವಾಗುವುದು. ಮುಂದಿನ ಸಂಚಿಕೆಯಲ್ಲಿ ನಾವು ವಿಭೂತಿಪಾದ ಮತ್ತು ಕೈವಲ್ಯ ಪಾದದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳೋಣ. ಓಂ ನಮಃ ಶಿವಾಯ್.